ಪದ ಭಾಷೆಗಳು ಎಲ್ರು ಒಂದೇ ಒಂದು ಪ್ರಶ್ನೆ ಸಿನಿಮಾ ಸ್ವಾಮಿ ಪರವಾಗಿಲ್ವಾ ಅವ್ರು ಚೆನ್ನಾಗಿ ನನ್ನ ಜೊತೆ ಇದ್ದಾರೆ ನನಗೆ ಬಹಳ ಖುಷಿಯಾಗಿರುವಂತಹ ದಿನ ನಮಗೂ ಬಹಳ ಖುಷಿಯಾಗಿರುವಂತಹ ದಿನ ರಿಪುನ್ ಸ್ವಾಮಿ ಇಷ್ಟ ಆಯ್ತಲ್ಲ ಎಲ್ರಿಗೂ ಯಾಕ ವಾಯ್ಸ್ ಗೊತ್ತಾಗ್ತಾ ಇಲ್ಲ ಥ್ಯಾಂಕ್ ಯು ಸೋ ಮಚ್ ನನಗೆ ಇಷ್ಟ ಆಯ್ತು ನಮ್ಮಣ್ಣನ ನಾನು ಅಷ್ಟು ಕ್ರೂರತ್ವದಿಂದ ಯಾವತ್ತೂ ನೋಡೇ ಇರಲಿಲ್ಲ ಅಷ್ಟು ಆ ಮಚ್ಚು ಆ ಆರೋಗ್ಯನ್ಸ್ ಆ ಕೋಪ ಆಮೇಲೆ ಮಾಂಸ ಹಸಿ ಮಾಂಸ ಅದು ರಕ್ತದ ಜೊತೆ ಇದ್ರೆ ಏನೋ ರುಚಿ ಜಾಸ್ತಿ ಅಂತ ಯಾರಪ್ಪ ಈ ಜಾಗ ಇರ್ಬೋದು ತಿನ್ನೋರು ತಿನ್ನೋರು ಇರಬಹುದು ಪಟ್ ಅಡಿಸ್ಬೋದು ಅವರ ಒಂದು ಇರಬಹುದು ಬಟ್ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಲ್ಲ ಬಟ್ ಅಣ್ಣನ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಡೈರೆಕ್ಷನ್ ಚೆನ್ನಾಗಿದೆ ಹೀರೋಯ್ನವರು ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಎಲ್ಲ ಪಾತ್ರಗಳು ಬಹಳ ಅಚ್ಚುಕಟ್ಟಾಗಿ ನಿಭಾಯ್ತಿದ್ದಾರೆ ನಿರ್ದೇಶಕರು ಈ ಪಿಕ್ಚರ್ ಒಂದು ಸ್ಪೆಷಾಲಿಟಿ ಇದೆ ಬಹಳಷ್ಟು ಚೆನ್ನಾಗಿ ಸೇರಿಕೊಂಡು ಇದನ್ನ ನಿರ್ಮಾಣ ಮಾಡೋದು ಬಹಳ ಪ್ರೀತಿಯಿಂದ ಒಳ್ಳೇದಾಗಲಿ ಅವ್ರಿಗೆಲ್ಲರಿಗೂ ಇನ್ನು ನೀವು ಕೈ ಹಿಡಿಬೇಕು ನೀವೆಲ್ಲ ಜನಕ್ಕೆ ಅದರಿಂದ ಪಬ್ಲಿಸಿಟಿ ಪಬ್ಲಿಸಿಟಿ ಆಗುತ್ತೆ ಬಂದು ನೋಡ್ತಾರೆ ಈ ಸಿನಿಮಾ ನಮ್ಮ ನಮ್ಮ ಅಣ್ಣಂಗತ್ತೆ ಈ ಸಿನಿಮಾ ಮೂಲಕ ನಿಮ್ಮ ಆಶೀರ್ವಾದ ಸದಾ ಇರ್ಲಿ ಅಂತ ಈ ಮೂಲಕ ಮತ್ತೊಮ್ಮೆ ನಾನು ನಿಮ್ ಆತನ ಮುಗಿಸ್ತಾ ಇದ್ದೀನಿ ರಿಪನ್ ಸ್ವಾಮಿಗೆ ಒಳ್ಳೆದಾಗ್ಲಿ ಜೈ ಹಿಂದ್ ಜೈ